Hi guys, welcome back to my channel. ನಾನು ನಿಮ್ಮ ನಿತ್ಯಂ. ನಾನು ಈ ಸಮ್ಮರ್ ಹಾಲಿಡೇಸಲ್ಲಿ ಏನು ಕಲಿತಿದ್ದೀನಿ ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗೆ ಅದಕ್ಕಿಂತ ಮುಂಚೆ ನಾವೇನೇ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಥವಾ ಏನೇ ಕಲಿಯೋದಿದ್ರೂ ನಾವು ಟೆಂತ್ಗಿಂತ ಮುಂಚೆ ಕಲ್ತು ಬಿಡಬೇಕು. ಆ ಟೆಂತಲ್ಲಿ ತುಂಬ ಬೋರ್ಡ್ಸ್ಗೆ ಓದಬೇಕು. ಆಮೇಲೆ ಪಿ ಯು ಸಿಗೆ ಹೋದಾಗ ಸೈನ್ಸ್ ತೊಗೊಂಡ್ರಂತೂ ಇವೆಲ್ಲ ಕಲಿಯೋಕ್ಕೆ ಟೈಮೇ ಇರಲ್ಲ. ಕಾಮರ್ಸ್, ಆರ್ಟ್ಸ್ ತೊಗೊಂಡ್ರೆ ಸ್ವಲ್ಪ ಸ್ವಲ್ಪ ಮೇಂಟೈನ್ ಮಾಡ್ಬೋದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಮತ್ತು ಸ್ಟಡೀಸ್ನ. ಆದರೆ ನಾವೇನಾದ್ರು ಸೈನ್ಸ್ ತೊಗೊಂಡ್ರೆ ಅಲ್ಲಿ ನಾವು ಬರೀ ಓದಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಎಲ್ಲ almost karate, drawing, dance, mehndi, chess, Bhagavad Gita ಕಲ್ತಿದ್ದೀನಿ. ಬಟ್ ಭಗವದ್ಗೀತೆ ಅಂತೂ ನಾನು ಅದು ಕಂಪ್ಲೀಟ್ ಏಯ್ಟಿ ಚಾಪ್ಟರ್ಸ್ ಮುಗಿಯೋವರೆಗೂ ಕಲಿತಿರ್ತೀನಿ. ಮುಗಿದ ಮೇಲೂ ವಾಪಸ್ ಅದನ್ನು ಫಸ್ಟಿಂದ ಕಲ್ತ್ಕೊಬರ್ತೀನಿ, ರಿವೈಸ್ ಮಾಡ್ಕೊಬರ್ತೀನಿ. ಭಗವದ್ಗೀತೆ ಮಾತ್ರ ಬಿಡಲ್ಲ. ನಾನು ಸ್ಪೋರ್ಟ್ಸಲ್ಲಿ ಸ್ವಲ್ಪ ವೀಕ್ ಇದ್ದೀನಿ. ಸೊ ಸ್ಪೋರ್ಟ್ಸಲ್ಲಿ ಯಾವ್ದಾದ್ರು ಒಂದು ಗೇಮ್ನ ನಾನು ಕಲಿಬೇಕಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನನಗೆ ಈಗ ಕಲಿತಿರೋ ಗೇಮ್ ನನ್ನ ಹೇಟೆಸ್ಟ್ ಗೇಮ್ ಆಗಿತ್ತು. ಆದರೂ ನಾನು ಇದನ್ನು ಕಲಿತಿದ್ದೀನಿ. ಆ ಗೇಮ್ ಬ್ಯಾಡ್ಮಿಂಟನ್. ನಾನು ಎಲ್ ಕೆ ಜಿಯಿಂದನೇ ತುಂಬ ಕರಾಟೆನ ಇಷ್ಟಪಟ್ಟು ಕಲ್ತ್ಕೊಂಡ್ಬಂದೆ. ಈಗ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ನಾನು, ಅಂದರೆ ನಾಲ್ಕು ಐದು ತಿಂಗಳ ಹಿಂದೆ ನಾನು ಬ್ಲ್ಯಾಕ್ ಬೆಲ್ಟ್ ಪಡ್ಕೊಂಡೆ. ಸರ್ಟಿಫಿಕೇಟು ಬಂತು. ಸೊ ಇದೊಂದು ಫೋಟೋ, ನಾನು ಬ್ಲ್ಯಾಕ್ ಬೆಲ್ಟ್ ಕಂಪ್ಲೀಟ್ ಮಾಡಿದ್ದಿನ ತೊಗೊಂಡಿರೋ ಫೋಟೋ. ನಾನು ಬ್ಲ್ಯಾಕ್ ಬೆಲ್ಟ್ ತಗೊಂಡು ನಿಮಗೆಲ್ಲ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಾವು karate, martial arts, kung fu ಈ ಥರ ಕರಾಟೆ ರಿಲೇಟೆಡ್ ಫೀಲ್ಡ್ಸಲ್ಲಿ ನಾವು ಕಲ್ತ್ಕೋಬೇಕು. ಯಾಕಂದರೆ ಗರ್ಲ್ಸ್ಗೆ ತುಂಬ ಒಳ್ಳೆಯದು ಮತ್ತು ನಮ್ಮ ಸೆಲ್ಫ್ ಡಿಫೆನ್ಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ನಾನು ಬರೀ ಕತಾ, ಫೈಟಿಂಗ್ ಮಾತ್ರ ಕಲ್ತಿಲ್ಲ, ಟೈಲ್ಸ್ ಬ್ರೇಕಿಂಗ್ ಕಲ್ತಿದ್ದೀನಿ, ಮತ್ತು ಬೋ ಮತ್ತು ಏನಾದ್ರು ಚಾಕ್ ಕಲ್ತಿದ್ದೀನಿ. ಈ ಥರ ಕೆಲವೊಂದು ಮಾರ್ಷಲ್ ಆರ್ಟ್ಸ್ ಇನ್ಸ್ಟ್ರೂಮೆಂಟ್ಸ್ ಕೂಡ ನನಗೆ ನಮ್ಮ ಟೀಚರ್ ಹೇಳ್ಕೊಟ್ಟಿದ್ದಾರೆ. ನಮ್ಮಮ್ಮ ಆ, ಪ್ರತಿ ವರ್ಷ ಸಮ್ಮರ್ ಹಾಲಿಡೇಸ್ ಬರ್ತಲ್ಲ, ಒನ್ ಒನ್ ಸಮ್ಮರ್ ಹಾಲಿಡೇಸ್ಗೂ ಒನ್ ಒನ್ ಆ್ಯಕ್ಟಿವಿಟಿ, ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಕಲಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ನಾನು ಲಾಸ್ಟ್ ಇಯರು ಚೆಸ್ ಮತ್ತು ಮೆಹಂದಿ ಕಲ್ತಿದ್ದೆ. ಸೊ ಇಯರ್ ತುಂಬ ಡಿಫ್ರೆಂಟ್ ಆಗಿರೋ ಬ್ಯಾಡ್ಮಿಂಟನ್ನ ಕಲಿಸ್ತಿದ್ದಾರೆ ಅಮ್ಮ. ಮ್, ನಾನು ಮೆಹಂದಿ ಬಿಡಿಸೋದು ಮತ್ತು ಟೈಲ್ಸ್ ಬ್ರೇಕ್ ಮಾಡಿರೋ ಕ್ಲಿಪ್ಪಿಂಗ್ಸ್ನ ನಾನು ಈಗ ಹಾಕ್ತಿದ್ದೀನಿ.
ಸ್ಕೂಲ್ ಕಡೆಯಿಂದ ನಾನು ಚೆಸ್ ಕಾಂಪಿಟೇಷನ್, ಅಂದರೆ ನಾರ್ಮಲ್ ಸ್ಪೋರ್ಟ್ಸ್ ಕಾಂಪಿಟೇಷನ್ ನಡೀತಲ್ವ ಡಿಸ್ಟಿಕ್ ಲೆವೆಲಲ್ಲಿ, ನಾನು ಆಗ ಚೆಸ್ ಪ್ರೋಗ್ರಾಮ್ ಚೂಸ್ ಮಾಡಿಕೊಂಡು ಅಲ್ಲಿ ಆಡಿ ತರ್ಡ್ ಪ್ರೈಸ್ ಗೆದ್ಕೊಂಡು ಬಂದೆ. ನಾನು ಇದನ್ನೆಲ್ಲ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಾವು ಈ ಏಜಲ್ಲೇ ಈ ಥರ ಆ್ಯಕ್ಟಿವಿಟೀಸ್, ಗೇಮ್ಸ್, ನಮಗೆ ಇಷ್ಟ ಬಂದಿರೋ ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಕಲ್ತ್ಕೊಬಿಡ್ಬೇಕು. ನಾವು ಟೆಂತ್ಗೆ ಹೋದಾಗ ಬರೀ ಸ್ಟಡಿ ಸ್ಟಡಿ, ಓದು ಓದು ಅದೇ ಇರುತ್ತೆ. ನಮಗೆ ಟೈಮೇ ಸಿಗಲ್ಲ ಇವೆಲ್ಲ ಕಲಿಯೋಕ್ಕೆ. ಟೈಮ್ ಸಿಕ್ಕಿದ್ರೂ ಅಷ್ಟು ಸಿಗಲ್ವಲ್ಲ. ನಾವು ಬರೀ ಓದಬೇಕು, ಯಾಕಂದರೆ ನಾವು ಬೋರ್ಡ್ಸ್ಗೆ ಪ್ರಿಪೇರ್ ಆಗಬೇಕು ಅಲ್ವಾ? ಅದಕ್ಕೆ ಈ ಏಜ್, ಈ ಸರ್ಟನ್ ಏಜ್ ತುಂಬ ಒಳ್ಳೆಯದು ನಾವೇನಾದ್ರು ಆ್ಯಕ್ಟಿವಿಟೀಸ್ ಅಥವಾ ಏನಾದ್ರು ಹೊಸ ಥಿಂಗ್ಸ್ನ ಕಲಿಯೋಕ್ಕೆ. ಈಗ ಕಲಿಯೋದೆಲ್ಲ ವೇಸ್ಟ್ ಆಗಲ್ಲ, ಯಾಕಂದರೆ ನಮ್ಮ ಮಿಸ್ ಹೇಳ್ತಿರ್ತಾರೆ ಯಾವಾಗಲೂ, ನಾವು ಕಲ್ತಿರೋ ವಿದ್ಯೆ ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಕೈ ಹಿಡಿಯುತ್ತೆ ಅಂತ. ನಾನು ಯಾಕೆ ಬ್ಯಾಡ್ಮಿಂಟನ್ನೇ ಚೂಸ್ ಮಾಡಿದೆ ಅಂದರೆ, ನಾನು ಬ್ಯಾಡ್ಮಿಂಟನ್ನ ಚೆನ್ನಾಗಿ ಆಡಿ ಕಲಿತು ನಾನು ಯಾವ್ದಾದ್ರು ನ್ಯಾಷನಲ್ ಲೆವೆಲ್ಗೆ ಹೋಗಿ ಆಡಿ ಗೆದ್ದರೆ ಆ ಸರ್ಟಿಫಿಕೇಟು ನನಗೆ ನೀಟು, ಸಿ ಇ ಟಿ ಫ್ಯೂಚರಲ್ಲಿ ನನಗೆ ಅದು ತುಂಬ ಯೂಸ್ ಆಗುತ್ತೆ. ಹಾಗಾಗಿ ನಾನು ನಮ್ಮ ಊರಲ್ಲಿ ಹೇಳ್ಕೊಡೋ ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಸೇರ್ಕೊಂಡಿದ್ದೀನಿ. ಮಂಡೇಯಿಂದ ಕ್ಲಾಸ್ಗೆ ಹೋಗ್ತಿದ್ದೀನಿ. ಹಾಗೆ ನಮ್ಮ ಅಪ್ಪ ನೆನ್ನೆ ಮೈಸೂರಲ್ಲಿ ನನಗೆ ಹೊಸ ಬ್ಯಾಡ್ಮಿಂಟನ್ ರಾಕೆಟ್ನ ತಗೊಂಡು ಬಂದಿದ್ದಾರೆ. ಇದು ಯೋನೆಕ್ಸ್ದು ಆಸ್ಟ್ರಾಕ್ಸ್ದು ಲೈಟ್ ಟ್ವೆಂಟಿ ಒನ್ I ಎನ್ಸ್, ಹಾಂ, Yonex Astrox Light twenty one I. ಇಲ್ಲಿ ಬರೀ ರಾಕೆಟ್ ಮಾತ್ರ ನಾನು ತೊಗೊಂಡಿಲ್ಲ, ಅಮೆಜಾನ್ನಲ್ಲಿ ನಾನ್ ಮಾರ್ಕಿಂಗ್ ಶೂಸ್ ಕೂಡ ತೊಗೊಂಡಿದ್ದೀನಿ. ಅದು ಬ್ಯಾಡ್ಮಿಂಟನ್ ಆಡೋಕ್ಕೆ ಬೇಕು ಅಂತ ಆರ್ಡರ್ ಮಾಡಿದ್ದೀನಿ, ಮಂಡೇ ಬರುತ್ತೆ. ಹಾಗೆ ನಾನು ಬರೀ ಬ್ಯಾಡ್ಮಿಂಟನ್ ಮಾತ್ರ ಕಲಿತಿಲ್ಲ. ನಮ್ಮ ಊರಲ್ಲಿ ಒಂದು ಸಮರ್ ಕ್ಯಾಂಪ್ ನಡೆಸಿದ್ದಾರೆ. ಆ ಸಮರ್ ಕ್ಯಾಂಪ್ಗೆ ಹೋಗ್ತಿದ್ದೀನಿ. Morning ten to afternoon two ಓ ಕ್ಲಾಕ್ವರೆಗೂ ಆ ಸಮರ್ ಕ್ಯಾಂಪ್ ಇದೆ. ಸೊ ಅದು ಮೇನ್ಲಿ ಡ್ಯಾನ್ಸ್ ಅಲ್ಲಿ ಹೇಳ್ಕೊಡ್ತಾರೆ. ನಾನು ಕೂಡ ಡ್ಯಾನ್ಸ್ನ ಎಲ್ ಯು ಕೆ ಜಿಯಿಂದ ಫೋರ್ತ್ ಸ್ಟ್ಯಾಂಡರ್ಡ್ವರೆಗೂ ಕಲ್ತಿದ್ದೀನಿ. ಲೈಕ್ ಲಿಟ್ರಲಿ ಫೈವ್ ಇಯರ್ಸ್ ನಾನು ಕಲ್ತಿದ್ದೀನಿ. ನನ್ನ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಬಾಯ್.